ನಮಸ್ಕಾರ ಬಂಧುಗಳೇ, ಇದು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಗುರುಗುಂಟ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವಂಥ ಸಂತೆ ಬಜಾರ್ ಸ್ಥಿತಿ. ಇಲ್ಲಿ ಚರಂಡಿ ತುಂಬಿ ರಸ್ತೆಲ್ಲ ನೀರಾಗ್ತಿದ್ದರೂ ಸಹಿತ ಇಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಸಂಬಂಧಪಟ್ಟಂಥ ಚರಂಡಿ ಸ್ವಚ್ಛ ಮಾಡುವವರಾಗಲಿ ಅಥವಾ ಇಲ್ಲಿನ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿರುವುದಿಲ್ಲ. ಹಾಗಾಗಿ ಇಲ್ಲಿನ ನೀರು ತುಂಬೆಲ್ಲ ರಸ್ತೆ ತುಂಬೆಲ್ಲ ಹರಿದಾಡುತ್ತಿರುವುದರಿಂದ ಜನಸಾಮಾನ್ಯರಿಗೆ ಓಡಾಡುವುದು ಮತ್ತು ತುಂಬಾ ತೊಂದರೆ ಆಗ್ತಿದೆ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋಗಳನ್ನು ನೋಡ್ತಿದ್ದೀರಿ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಗೊಂಡು ಬರಬೇಕೆಂದು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಬಂಧುಗಳೇ ನೋಡಿ, ಇದೆಲ್ಲ ಎಲ್ಲಿ ತನಕ ಹರಿದಿದೆ ಅಂತಂದರೆ ಸುಮಾರು 200 ಮೀಟ್ರ್ ತನಕ ನೀರು ಇದೇ ರಸ್ತೆ ಮೇಲೆ ಹರಿದಾಡಿದೆ. ನೋಡ್ಬೇಕು ಇಲ್ಲೆಲ್ಲ ರಸ್ತೆಗಳ ಮೇಲೆ ಎಷ್ಟೆಲ್ಲ ಹರಿದಾಡ್ತಿದೆ ಅಂತೇಳಿ. ನೋಡಿ ಬಂಧುಗಳೇ, ಇಲ್ಲಿನ ಗುರುಗುಂಟ ಗ್ರಾಮ ಪಂಚಾಯಿತಿಯ ಸಂತೆ ಬಜಾರದ ಸ್ಥಿತಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಗೊಂಡು ಬರಬೇಕು. ನೋಡ್ತಿದ್ದೀರಲ್ಲ ಬಂಧುಗಳೇ, ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ರೀತಿಯಾದಂಥ ಸಮಸ್ಯೆಗಳ ಉದ್ಭವ ಆಗ್ತಾ ಇದ್ದವು. ನೋಡಿ ಯಾವ ರೀತಿಯಾದ ಸಿಬ್ಬಂದಿಗಳು, ಬ್ಯಾಂಕ್ ಸಿಬ್ಬಂದಿಗಳು ಹೊಂಟಿದ್ದಾರೆ, ಗಾಡಿಗಳು ಹೊಂಟಿದ್ದಾವೆ, ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಿದ್ದಾರೆ. ಈ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಕುಂತ್ಕೊಂಡು ಮನೆಯಲ್ಲಿ? ನೋಡಿ, ಇದೆಲ್ಲ ಸಣ್ಣ ಮಕ್ಕಳೆಲ್ಲ ಹೆಂಗೆ ಓಡಾಡ್ತಾರೆ ನೋಡಿ, ರಸ್ತೆಯಲ್ಲಿ ಓಡಾಡೋದು. ಇದು ಮುಖ್ಯ ರಸ್ತೆ, ಇದು ಸಂತೆ ಬಜಾರಿಗೆ. ಇಲ್ಲಿ ಮಕ್ಕಳಾಯ್ತಿ, ಗಾಡಿಗಳಾಯ್ತಿ. ಈಗ ಇಲ್ಲಿ ನೋಡಿ ಏನು ಮಾಡಿದ್ದಾರೆ ಅಂತಂದರೆ ಒಡ್ಡ ಹಾಕಿದ್ದಾರೆ. ಸ್ವಚ್ಛ ಚರಂಡಿ ಸ್ವಚ್ಛ ಮಾಡಿದ್ರೆ ಒಡ್ಡ ಹಾಕಿ ನೀರು ಇನ್ನೂ ಅತಿ ಹೆಚ್ಚು ನಿಂದಿರುವ ಥರ ಮಾಡಿದ್ದಾರೆ. ಇಲ್ಲಿನ ಅಧಿಕಾರಿಗಳು ನೋಡಿ ಯಾವ ರೀತಿಯಾದಂಥ ತಲೆ ಓಡಿಸಿ ಇದು ಮಾಡಿದ್ದಾರೆ. ಇಲ್ಲಿ ಚರಂಡಿ ಹೂಳೆತ್ತೋದು ಸಹಿತ ಆಗಿಲ್ಲ ಇವರಿಂದ. ಇಂಥ ಬೇಜವಾಬ್ದಾರಿತನದ ಅಧಿಕಾರಿಗಳು ಈ ಊರಲ್ಲಿದ್ದಾರೆ. ಇಂಥ ಅಧಿಕಾರಿಗಳಿಂದನೇ ಯಾವುದೇ ಈಗ ಈ ಹಿಂದೆ ಕರೋನಾದಂಥ ಮಹಾಮಾರಿ ರೋಗ ಇಡೀ ಜಗತ್ತನ್ನೇ ಅಲ್ಲಾಡಿಸ್ತು ಇದೇ ರೀತಿಯಾದಂಥ ಒಂದು ಸಮಸ್ಯೆಗಳಿಂದ. ಹಾಗೇನೆ ಮುಂದೆ ಇಲ್ಲಿದಾರಾ? ಇಲ್ಲೇ ಇರೋದಾ? ಎಷ್ಟು ದಿನ ಆಯ್ತು ನೀರು ಹಾಕಿದ?
2-3 ದಿವಸ.
2-3 ದಿವಸ ಆಯ್ತಾ? ಯಾರು ನೋಡಿಲ್ಲ ಬಂದು?
ಕಸ ತೆಗ್ಯಾರ ಅಷ್ಟೇ ಬರ್ತಾರೆ.
ನೋಡಿ ಬಂಧುಗಳೇ, 2-3 ದಿನ ಆಯ್ತಂತ ಇದೇ ರೀತಿ ನೀರು ಹರಿತಾ ಇದೆ. ಇಲ್ಲಿನ ನಾಲಾಯಕ್ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಇದು ಒಂದು ರೀತಿ ಕೆರೆ ಅಥವಾ ಸಮುದ್ರ ಅನ್ನೋದೇ ತಿಳಿತಾ ಇಲ್ಲ ಇಲ್ಲಿ.
ನೋಡಿ ಬಂಧುಗಳು, ಯಾರ್ಯಾರು ನೋಡ್ತಾ ಇದ್ದೀರ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರುವಂಥ ಕೆಲಸ ಆಗಲಿ. ನೋಡಿ, ಸುಮ್ಮನೆ ಲೈಕು ಶೇರ್ ಮಾಡಿ. ನೋಡಿ, ಜನಸಾಮಾನ್ಯರು ಯಾವ ರೀತಿಯಾದಂಥ ಪರಿಸ್ಥಿತಿ ಓಡಾಡುವಂಥ ಮೇನ್ ರಸ್ತೆ ಇದು.